ರೇಣುಕಾಸ್ವಾಮಿ ಕುಟುಂಬಕ್ಕೆ ಚಿನ್ನ ಬೆಳ್ಳಿ ವರ್ತಕರಿಂದ ಸಹಾಯ ಹಸ್ತ. ಬೆಂಗಳೂರಿನಲ್ಲಿ ದರ್ಶನ್ ಗ್ಯಾಂಗ್ನಿಂದ ಹತ್ಯೆಗೊಳಗಾದ ರೇಣುಕಾಸ್ವಾಮಿ ಮನೆಗೆ ಮೈಸೂರಿನ ಚಿನ್ನ ಬೆಳ್ಳಿ ವ್ಯಾಪಾರ ವರ್ತಕರ ಸಂಘದವರು ಇಂದು ಭೇಟಿ ನೀಡಿದ್ರು. ಮನೆಗೆ ಭೇಟಿ ನೀಡಿದ ಅವರು ಪೋಷಕರಿಗೆ ಹಾಗೂ ಪತ್ನಿ ಸಹನಾಗೆ ಸಾಂತ್ವನ ಹೇಳಿದ್ರು. ಇದೇ ಸಂದರ್ಭದಲ್ಲಿ ವರ್ತಕರು ಅರವತ್ತು ಸಾವಿರ ಧನ ಸಹಾಯವನ್ನ ಮಾಡಿದ್ರು.
ಒಳ್ಳೇದಾಗ್ಲಿ, ನೀವೆಲ್ಲ ಜವಾಬ್ದಾರಿ, ಎಲ್ಲ ನಾವು ಸಮಾಜದವರು ಇದೀವಿ, ನಾವೆಲ್ಲ ನಿಂತ್ಕೋಬೇಕು ಅನ್ನೋದು ಒಂದು ಆತ್ಮಸ್ಥೈರ್ಯ ತೋರಿಸ್ತೀವಿ ಅಷ್ಟೇನೆ, ಇನ್ನೇನಿಲ್ಲ.
ನಮ್ಮೆಲ್ಲ ಬೆಂಬಲಕ್ಕೆ ಸರ್ವೇಶ್ವರ ಇಡೀ ಕರ್ನಾಟಕ
ನಮ್ಮ ಎಲ್ಲ
ನಮ್ಮ ಇವರು ರವಿ ಪ್ರಕಾಶ್ ಸರ್ ಇವರು ಇಲ್ಲ ಹೋಗ್ಬೇಕು, ಅವ್ರಿಗೆ ಆ ಧೈರ್ಯ ತುಂಬಬೇಕು, ಆ ಕೆಲಸ ಆಗ್ಬೇಕು ಅಂತ ಬಂದ್ರು ಅವರು.
ಇಡೀ ಕರ್ನಾಟಕ ಜನತೆ ಪರ ನ್ಯಾಯ ಆಗಬೇಕು.
ನಮ್ಮ ಸುರೇಶ್ ಗೋಲ್ಡ್ ಅವರು, ನಮ್ಮ ಗುರು ಅವರು, ನಮ್ಮ ರವಿ ರಾಘವೇಂದ್ರ ಶೆಟ್ಟಿ ಅವರು.
ತಮ್ಮೆಲ್ಲರ ಇದಕ್ಕೆ ನಾವು ಕೃತಜ್ಞತೆ. ನಾವು ಯಾವ ಕನ್ನಡ ಏನೋ ತಮ್ಮಂತರ ಸಹಾಯ ಬೇಕು.
ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಬಂದಿದ್ದಾರೆ. ಎಲ್ಲ ನಾವು ಮೈಸೂರಿಂದ ಬಂದಿದ್ದೀವಿ. ಇವರು ಅವ್ರ ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ ಅನ್ಕೊಂಡು ನಾವೆಲ್ಲ ಒಂದು ಮಾತಾಡ್ಕೊಂಡು.
ಟಿ ಸುರೇಶ್ ಗೋಲ್ಡ್ ಅಂತ, ಟಿ ಸುರೇಶ್ ಗೋಲ್ಡ್ ಅಂತ ಇವರು.
ಲಯನ್ ಸುರೇಶ್ ಗೋಲ್ಡ್ ಲಯನ್ಸ್ ಕ್ಲಬ್ಗೆ ಅಧ್ಯಕ್ಷರು.
ಅವ್ರ ಕಾರ್ಯಾಧ್ಯಕ್ಷರು ರಾಘವೇಂದ್ರ ಶೇಟ್ ಅಂತ ಸರ್. ಗುರು ಡೈಮಂಡ್ ಅಂತ ಮೈಸೂರು.